ಓಲಾ ಎಲೆಕ್ಟ್ರಿಕ್ ಬೈಕ್ ಸ್ಕೂಟಿ ಕಂಪನಿಯಿಂದ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಯುಗಾದಿ ಹಾಗೂ ರಂಜಾನ್ ಹಬ್ಬದ ವಿಶೇಷ ರಿಯಾಯಿತಿ ಉಡುಗೊರೆಯೊಂದಿಗೆ ಓಲಾ ಎಲೆಕ್ಟ್ರಿಕ್ ಬೈಕ್ ಸ್ಕೂಟಿ ಖರೀದಿಸಿ ಸಂಭ್ರಮದೊಂದಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸಿ ಎಂದು ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ. ಶುಭ ಕೋರುತ್ತಿರುವವರು ಸಂತೋಷ್ ಮುದ್ಗಲ್, ಲಕ್ಷ್ಮೇಶ್ವರ ಪಟ್ಟಣದ ಬ್ಯಾಂಕ್ ಆಫ್ ಬರೋಡಾ ಮೆಕ್ಕಿಯವರ ಕಾಂಪ್ಲೆಕ್ಸ್, ಹುಬ್ಬಳ್ಳಿ ರೋಡ್ನಲ್ಲಿ ಈಚೆಗೆ ಪ್ರಾರಂಭಗೊಂಡಂತಹ ಓಲಾ ಎಲೆಕ್ಟ್ರಿಕ್ ಬೈಕ್ ಸ್ಕೂಟಿ ಕಂಪನಿಯ ಮ್ಯಾನೇಜರ್ ಆದಂತಹ ಸಂತೋಷ್ ಮುದ್ಗಲ್ ಅವರು.
ಯುಗಾದಿ ಮತ್ತು ಸಮಸ್ತ ನಾಡಿನ ಜನತೆಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಓಲಾ ಎಲೆಕ್ಟ್ರಿಕ್ ಶೋರೂಮಿಂದ ವಿಶೇಷ ಕೊಡುಗೆಗಳು ರಂಜಾನ್ ಮತ್ತು ಯುಗಾದಿ ಹಬ್ಬದ ಸಲುವಾಗಿ ಕೊಡುಗೆಗಳಿಗೆ ಉಪಯೋಗಪಡಿಸಿಕೊಳ್ಳಿ, ಹಬ್ಬವನ್ನು ಆಚರಿಸಿ.